ಪ್ರಾಮಾಣಿಕತೆಯಿಂದ ಮಾಡಿದಾಗ ರಿಸಲ್ಟ್ ಸಿಕ್ಕೇ ಸಿಗತ್ತೆ.
ಹಾಂ.
ಬಟ್ ನಾವೇ ಎಲ್ಲೋ ಒಂದು ಮಾಡಿ ಇದು ಮಾಡಿ ಇದು ಮಾಡಿದಾಗ ಸಿಗಲ್ಲ. ಎಲ್ಲರಿಗೂ ಏನಪ್ಪ ಆಸೆ, ದುಡಿಬೇಕಂತ ಆಸೆ. ನಿಮ್ಮ ಮಗನಿಗೆ ಅವತ್ತು ಐದು ಹತ್ತು ಸಾವಿರ ಆಸೆಗೆ ನಾನು ಕೊಡಲ್ಲಪ್ಪ ಅಂತ ಕಳಿಸ್ಬಿಟ್ಟಿದ್ರೆ ಎಷ್ಟು ದೊಡ್ಡದಿತ್ತು.
ಹಾಂ
ನೀವಿಲ್ಲಾಂದ್ರೆ ಇನ್ನೊಬ್ರು ತೊಗೊಳ್ತಾ ಇದ್ರು. ಬಟ್ ಅವ್ನು ಉತ್ಸಾಹ ಮುರಿದಂಗೆ ಆಗಿತ್ತು.
ಅವನು ಅಲ್ಲ,
ಅವನು ಇವತ್ತು ಆ ಉತ್ಸಾಹದಲ್ಲಿ ಇದಾನಲ್ಲ, ಅದು ಉತ್ಸಾಹ ನಾನು ಕಟ್ ಮಾಡ್ದಂಗೆ ಆಗ್ತಿತ್ತು.
ಇಲ್ಲ, ಅವನು ಅವತ್ತಿಂದ ಸರ್.
ಹತ್ತು ನಿಮಿಷ ಹತ್ತು ನಿಮಿಷ ಬರ್ತಾರೆ.
ಹ್ಮ್ ಹಾಂ, ಅವ್ರ ಉತ್ಸಾಹ ನಾನು ಕಟ್ ಮಾಡ್ದಂಗೆ ಆಗ್ತಾ ಇತ್ತು. ನೋಡಿ, ಒಂದು ನಿರುದ್ಯೋಗ ಅನ್ನೋದು ಬಹಳ ದೊಡ್ಡ ಕಾಯಿಲೆ ಈಗ.
ಇಲ್ಲ ಸರ್, ನೀವು ಅದು ಕೊಟ್ಟಿದ ಮೇಲೆ ಅವನು ಅಲ್ಲಿ ಒಂದು ತಗೊಂಡಿದ್ವಿ ಅಂತಂದ್ರಲ್ಲ, ಅದು ಇದು ಎರಡನ್ನೂ ಇಟ್ಕೊಂಡ ಎರಡು ಇಟ್ಕೊಂಡು ಡೈಲಿ ಬೆಳಗ್ಗೆ ಮೊದಲೆಲ್ಲ ಹದಿನೈದು ಲೀಟ್ರು ಹಾಕೋನು, ಅದು ಅದು ಹಂಗೆ ಹಾಲು ಕೊಡೋದು, ಇದು ಅದು ಇದೊಂದು ಆರು ಏಳು ಲೀಟ್ರು, ಅದೊಂದು ಆರು ಏಳು ಲೀಟ್ರು ಹಂಗೆ ಹಾಕ್ಕೊಂಡು ಹದಿಮೂರು ಹದಿನಾಲ್ಕು ಹಿಂಗೆ ಹಾಕ್ಕೊಂಡು ಅವನು ಆರಾಮಿದ್ದಾನೆ.
ಹ್ಮ್
ಈಗ ಸ್ವಲ್ಪ ಕಟ್ಕೊಂಡಿದ್ದಾವೆ, ಅದು ಅದು ಅಲ್ಲೇ ತಗೊಂಡಿದ್ದು ಒಂದು ಕಟ್ಕೊಂಡಿತ್ತು, ಇದು ಈಗ ಮೊನ್ನೆ ಬುದ್ಧಿ ಬಂದಿದ್ದು.
डेली सात जन्म तो ना मैडम रहता है।
ಅವ ಮೊದಲು ಒಂದು ಹಾಕ್ಸಿದ್ದ, ಅದು ಯಾಕೆ ನಿಂದಿರಲಿಲ್ಲ, ಮತ್ತೆ ಮೊನ್ನೆ ಹಾಕ್ಸ್ದಾನೆ.
ಸೆಮೆನ್ ಬೇಕಾದ್ರೆ ಕಳಿಸ್ತೀನಿ ನೋಡಿ, ಒಳ್ಳೆ ಬ್ರೀಡ್ ಸೆಮೆನ್ ಬೇಕಾದ್ರೆ ನಾನು ಕೊಟ್ಟು ಕಳಿಸ್ತೀನಿ.
ಹ್ಞೂ ಅದೇ.
ಸೆಮೆನ್ನು ಕಳಿಸ್ಕೊಡ್ತೀನಿ ನೋಡ್ರಿ. ಅದಕ್ಕೆ ಹೇಳೋದು, ಹುಡುಗರು ಎಲ್ಲಾದ್ರೂ ಏನೋ ಮಾಡ್ತೀನಿ ಅಂತ ಹೊರಟಾಗ ಅವ್ರ ಉತ್ಸಾಹ ಮುರಿಬಾರ್ದು, ಉತ್ಸಾಹ ಮುರಿಬಾರ್ದು.
ಇಲ್ಲ, ನಾವು ಅದಕ್ಕೆ ಹಿಡಿದಿದ್ದೀವಿ. ಅವನಿಗೆ ಎರಡು ತಗೋಬೇಕು ಬಂದು ನಿಮ್ಮ ತಗ ನಿಮ್ಮದು ಯೂಟ್ಯೂಬ್ಗಳೆಲ್ಲ ನೋಡ್ತಾ ಇರ್ತಾನಲ್ಲ, ನೋಡ್ಕೊಂಡು.
ಹುಡುಗರು ನೀವು ಹೇಳ್ತೀರಾ ದೇವ್ರ ದಯೆ, ನಿಮ್ಮ ಹುಡುಗ ದುಡಿಬೇಕಂತ ಆಸೆ ಪಡ್ತಾನೆ. ಎಷ್ಟೋ ಜನ ನನಗೆ ಆ ಇದು ಬೇಕು, ಆ ಪಲ್ಸರ್ ಗಾಡಿ ಬೇಕು, ಎರಡು ಮ- ತಂದೆ ಕಷ್ಟದಲ್ಲಿ ಇರ್ತಾನೆ, ಹಂಗೆ ಕೇಳ್ತಾ ಇಲ್ಲಲ್ಲ.
ಹ್ಞೂ
ಬಟ್ ಇವ್ನು ಕೇಳ್ತಾ ಇರೋದು ಏನ್ ಗೊತ್ತಾ, ದುಡಿಬೇಕು. ಬಟ್ ಅವ್ರು ಅದ್ರಲ್ಲಿ ಅದ್ರಲ್ಲಿ ಕಟ್ ಮಾಡಿದ್ರೆ ನಾವು
ಹೌದು ಹೌದು ಸರ್. ಎರಡು ಎರಡು ಈಗ ಎರಡು ಒಳ್ಳೆ ಹಾಲು ಎರಡು ತಗೊಳಕ್ಕೂ ಮಿಷಿನ್ನು ತಗೊತೀನಿ, ಎರಡು ಒಳ್ಳೆ ಹಾಲು ನೀವು ಎರಡು ತಗೊಂಬರ್ತೀನಿ ಅಂತಂದು ಹೇಳ್ತಾ ಇದ್ದಾನೆ ಅವನು.
ಹ್ಮ್ ಮಾಡಿ ಫಸ್ಟ್ ಮೇವೆಲ್ಲ ರೆಡಿ ಮಾಡ್ಕೊಂಡಿರಲ್ಲ, ಮೇವು ರೆಡಿ ಮಾಡ್ಕೊಳ್ಳಿ.
ಹೋಗ್ಬೇಕು ಸರ್. ಮೇವೆಲ್ಲ ರೆಡಿ ಐತೆ ಸರ್.
ಸೆ
ಮೇವು ಒಂದು ಎಕ್ರೆಗೆ ಅಡಿಕೆ ಗಿಡದಲ್ಲಿ ಮೇವನ್ನೇ ಹಾಕಿಬಿಟ್ಟಿದ್ದಾನೆ ಸರ್. ಅರ್ಧ ಎಕ್ರೆಗೆ ಹುಲ್ಲು ಹಾಕಿದ್ದಾನೆ, ಅರ್ಧ ಎಕ್ರೆಗೆ ಮೆಕ್ಕೆಜೋಳ ಹಾಕಿದ್ದಾನೆ.
ಹ್ಮ್ ಹ್ಮ್ ಭಾಳ ಫಾಸ್ಟ್ ಇದ್ದಾನೆ.
ಹಾಂ, ಅದನ್ನು ದಿನ ಒಂದು ನಾಲ್ಕುವರೆ ತಗೊಂಬರ್ತಾನೆ, ಮಿಷಿನ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಹಾಕ್ತಾನೆ.
इन्हों बोल रहे देखा तो साकिब का ये दिख रहा नमूना।
ನನ್ನ ಮಗನೂ ಅಷ್ಟೇ, ನನ್ನ ಮಗನೂ ಅಷ್ಟೇ.
ಹಾಂ
ಏನು ಹೇಳ್ತಾನಂದ್ರೆ, ನಾನು ಎಷ್ಟಾಗತ್ತೆ ಅಷ್ಟು ಓದ್ತೀನಿ, ನನಗೆ ಫೋರ್ಸ್ ಮಾಡಬೇಡಿ ನೀವು, ನನಗೆ ಮತ್ತೆ ನನ್ನ ಪ್ರಾಣಿ ಜೊತೆಗೆ ಇರಕ್ಕೆ ಬಿಡಿ, ಎಷ್ಟಾಗತ್ತೆ ಅಷ್ಟು ಓದ್ತೀನಿ, ಪ್ರಾಣಿ ಜೊತೆಗೆ ಇರಕ್ಕೆ ಬಿಡಿ.
ಹಾಂ ಸರ್, ಅವನು ಹಂಗೆ ಸರ್. ನಮ್ಮ ನಮ್ಮನ್ನು ನಮ್ಮನ್ನು ಏನು ಮಾಡ್ತಾ ಇದ್ದಾನೆ ಅಂದರೆ, ಡಿಪ್ಲೊಮೊ ಮುಗ್ದದ ಸರ್. ಒಂದು ಡಿಪ್ಲೊಮೊ ಮುಗಿದ್ರು ಅವನು ಹೋಗಕ್ಕೆ ರೆಡಿ ಇಲ್ಲ. ನಾನು ಇಲ್ಲಿ ಇಂಜಿನಿಯರಿಂಗ್ ಮಾಡು, ದಾವಣಗೆರೆಗೆ ಮಾಡು ನೀನು, ತುಮಕೂರಾಗ ಬೇಡ, ತುಮಕೂರಲ್ಲೇ ಡಿಪ್ಲೊಮೊ ಮುಗಿಸಿದ್ದು, ದಾವಣಗೆರೆ ಮಾಡು ಅಂದರೆ ಇಲ್ಲ ಅಂತಂದೇಳಿ ಅಲ್ಲೇ ಒಂದು ಊರಾಗ ಒಂದು ಹಸು ತಗೊಂಡಿದ್ದ, ಇದು ಮಾಡಿದ. ಆಮೇಲೆ ಇಲ್ಲಿ ನಿಮ್ಮದು ಯೂಟ್ಯೂಬ್ ಅವನ್ನೆಲ್ಲ ನೋಡ್ಕೊಂಡು ಇಲ್ಲಿ ಹೋಗಿ ನೋಡಿ ಬರೋಣ ಅಂತ ಕರ್ಕೊಂಬಂದ. ಬಂದ್ವಿ, ಅದು ಆಯಿತು, ತಗೊಂಡು ಹೋಗೇ ಬಿಟ್ವಿ.
ಬಾಗ್ಲಾಕದ. ಹಾಂ ಹ್ಞೂ ಹ್ಞೂ
ತಗೊಂಡೋದ್ವಿ, ತಗೊಂಡೋಗಿ ಇದು ಮಾಡಿದ್ವಿ.
ಅಲ್ಲ, ನಾ ಅದೇ ಹೇಳ್ದು, ಉತ್ಸಾಹ ಮುರಿಬಾರ್ದು, ಮಕ್ಕಳು ಉತ್ಸಾಹ ಮುರಿಬಾರ್ದು.
ನೀವು ಅವತ್ತು ನೀವು ಅವ್ನಿಗೆ ಎನ್ಕರೇಜ್ ಮಾಡಿದ್ರಿ, ನೀವು ಎನ್ಕರೇಜ್ ಮಾಡಿ ಅದನ್ನು ಕೊಟ್ಟು ಕಳಿಸಿದ್ರಿ.
ಹಾಂ
ಇವತ್ತು ಅವನು ಆ ಇದ್ರಾಗ ಅವ್ನ್ದು ಏನು ಇದಿಲ್ಲ, ಏನು ಇರ್ತದಿಲ್ಲ, ಅದ್ರ ಎಲ್ಲ ಗಂಟೆಲ್ಲ ತಗೊಂಡಿದ್ದಾನೆ, ಎಲ್ಲ ಇದು ಮಾಡ್ಕೊಂಡಿದ್ದಾನೆ. ಈಗ ಅವನೇನು ಇನ್ನೊಂದು ಎರಡು ಅಲ್ಲೇ ತಗೋಬೇಕು, ತಗೊಂಡು ನಾನು ಅದ್ರಾಗೆ ಇದು ಮಾಡ್ಬೇಕು.
ಅವ್ನು ಮಾಡ್ತಾನೆ. ಈಗ ಇನ್ನೊಬ್ಬ ಇಲ್ಲಿ ಮಹೇಶ್ ಅಂತ ಇದ್ದಾನೆ.
ಹ್ಞೂ
ಏನಪ್ಪ, ಅವನು ವೆಟರ್ನರಿ ಟ್ರೈನಿಂಗ್ ಕೊಡ್ತಿದ್ದಾನೆ ಅವನಿಗೆ.
ಹ್ಞೂ
ವೆಟರ್ನರಿ ಟ್ರೈನಿಂಗ್ ಕೊಟ್ಟು ಅವನಿಗೆ ನೈಂಟಿ ನೈನ್ ಪರ್ಸೆಂಟ್ ಡಾಕ್ಟರ್ ಮಾಡಿ ಕಳಿಸ್ತೀನಿ ಇಲ್ಲಿಂದ.
ಅದೇ.
ನಿಮ್ಮ ಭಾಗಕ್ಕೆ ರಾಣಿಬೆನ್ನೂರು, ಹಾವೇರಿ, ಈ ಕಡೆ ನಿಮ್ಮ ಚಿತ್ರದುರ್ಗ ಆಲ್ಮೋಸ್ಟ್ ಅವನಿಗೆ ವೆಹಿಕಲ್ ಕೊಡ್ತಿದ್ದೀನಿ ಒಂದು.
ಹಾಂ.
ಸೆಮೆನ್ ಎಂಥದ್ದು ಬೇಕು, ಎ ಬಿ ಎಸ್ ಪಕ್ಕಾ ಬ್ರೀಡ್ ಅನ್ಬೇಕು ಎಲ್ಲ, A B S world wide ಎಲ್ಲ. ಮಹೇಶ್ ಕರ್ಕೊಂಡು ಹೋಗಿ ಟಿಕೆಟ್ ಬುಕ್ ಮಾಡಿದ್ವಲ್ಲ, ಕರ್ಕೊಂಡೋಗಿ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ನೈಂಟಿ ಪರ್ಸೆಂಟ್ ಡಾಕ್ಟರ್ ಮಾಡ್ಕೊಂಡು ಕರ್ಕೊಂಡು ಬಂದ್ಬಿಡ್ತೀನಿ.
ಹ್ಞೂ.
ಅಲ್ಲಿಗೆ ಅವನು ಆ ಭಾಗಕ್ಕೆ ಡಾಕ್ಟರ್ ಆಗ್ಬಿಟ್ಟ ಅವನು.
ಅದೇ ಅದೇ.
ದಾವಣಗೆರೆ ಮಧ್ಯ ಕುತ್ಕೊಂಡ ಅಂದ್ರೆ ಅವನು, ದಾವಣಗೆರೆ ಮಧ್ಯ ಕುತ್ಕೊಂಡ ಅಂದ್ರೆ ಈ ಕಡೆ ಪೂರ್ತಿ ಹಾವೇರಿ, ರಾಣೆಬೆನ್ನೂರು ಈ ಕಡೆ ಫುಲ್ ಕವರ್ ಮಾಡ್ಬೋದು.
ಹ್ಞೂ. ಅದು ಫುಲ್ ಕ ಫುಲ್ ಕವರ್ ಮಾಡ್ಬೋದು.
ಅವ್ನಿಗೆ ಒಂದ್ ಸೆಕೆಂಡ್ ಫುಲ್ ಸಿಗ್ತಿರಲ್ಲ ಅವನಿಗೆ. ಅವನಿಗೂ ಏನು ಗೊತ್ತಾ, ಅವ್ರ ತಂದೆ ಬಿಡೋ ಬಿಟ್ಟಿದ್ದೆ, ಅವ್ರ ತಂದೆನೂ ಅಷ್ಟೇ, ಸರ್ ಹಿಂಗೆ ನನ್ನ ಮಗ ಹಿಂಗೆ ಸರ್, ನಾನು ಫ್ಲೈಟ್ ಹಾಕೊಂಡು ಹೋಗ್ತೀನಿ, ನನ್ನ ಖರ್ಚು ಪೂರ್ತಿ ಇಪ್ಪತ್ತು ಸಾವಿರ ಖರ್ಚು ಬರುತ್ತಾ ನಂದು, ಅವ್ನು ದುಡ್ಡು ನನಗೆ ಕೊಡಲಿ, ಅವನಿಗೆ ಡಾಕ್ಟರ್ ಮಾಡಿ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದೆ. ಸರ್ ನಿನ್ ನಿಮಗೆ ವಹಿಸ್ಬಿಟ್ಟಿನಿ ಸರ್, ನನ್ನ ಮಗ, ನಿಮ್ಮ ಮಗ ನನಗೆ ವಹಿಸ್ಬಿಟ್ಟಿದ್ದೀನಿ, ಏನಾದ್ರು ಮಾಡ್ಕೊಳ್ಳಿ ಸರ್.
ಇಲ್ಲ, ನಿಜವಾಗ್ಲೂ.
ನೋಡಿ, ಆ ಮನಸ್ಸಿಂದ ನೀವು ಹಾರೈಸ್ತಿದಲ್ಲ, ಒಳ್ಳೇದಾಗ್ಲಿ ಅಂತ.
ನಮಗೆ ಇಲ್ಲಿ ತಗೊಂಡು ಹೋದ್ವಲ್ಲ ಸರ್, ಇಲ್ಲಿ ಇಂಥ ತಗೊಂಡು ಹೋದ್ವಲ್ಲ, ನಿಮಗೆ ಹೇಳಿ ಇಲ್ಲೆಲ್ಲ ಪರ್ಚೇಸ್ ಮಾಡಿ ಹೋದ್ವಲ್ಲ, ಆಟೋದಾಗ ಕಳ್ಸಿ ಸರ್ ಅಂತಂದೇಳಿ ಹೋಗ್ಬಿಟ್ವಿ.
ಹ್ಮ್.
ಹೋಗ್ಬೇಕಾರೆ ಮುಂದೆ ಆ ಬ್ರಿಡ್ಜ್ ಹತ್ರ ಹೋಗ್ತಿದ್ದಂಗೆ ಫೋನ್ ಮಾಡಿದ್ರು ಆ ಹುಡುಗರು ಬಂದಿದ್ರಲ್ಲ ಹೊಳಲೂರು, ಅಣ್ಣ ತಗೊಂಡ್ರೆ ಅಂತಂದು.
ಹಾಂ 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 ಹ್ಮ್.
ಹೌದು ತಗೊಂಡ್ವಿ.